Hi friend, welcome my mini vlog. ನಾನು ನಿಮ್ಮ ಪ್ರಿಯಾ. ಹೇಗಿದ್ರೆ ಫ್ರೆಂಡ್ಸ್? ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮ್ಮ ಜೊತೆ ಒಂದು ಬ್ಯೂಟಿ ಟಿಪ್ಸ್ ತೊಗೊಂಡು ಬಂದಿದ್ದೀನಿ, ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ ನಿಮ್ಮ ಜೊತೆ. ಸೊ ಯಾರ್ಯಾರ ಮುಖ ಎಲ್ಲ ಆಯ್ಲಿ ಆಯ್ಲಿ ಇದೆಯೋ ಅವರೆಲ್ಲನೂ ಅವರೆಲ್ಲರೂ ಕೂಡ ಟ್ರೈ ಮಾಡಿ ಒಂದು ಸಲ ಒಂದು ಸಲ ಟ್ರೈ ಮಾಡಿ ರಿಸಲ್ಟ್ ನೀವೇ ನೋಡಿ, ಹೌದಲ್ಲ ಚೆನ್ನಾಗಿದೆ ಅಂತ ಅಂತೀರ ನಿಜವಾಗ್ಲೂ. ಯಾಕಂದರೆ ಈ ಪಾರ್ಲರಲ್ಲಿ ಸ್ಟೀಮಿಂಗ್ ಮಾಡ್ತಾರಲ್ಲ, ಅದೇ ರೀತಿ ಮನೇಲಿ ಕೂಡ ಯಾವ ರೀತಿ ಮಾಡ್ಕೊಳ್ಳೋದಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಒಂದು ಬೌಲಲ್ಲಿ ಈ ರೀತಿ ಬಿಸಿ ನೀರನ್ನ ತಗೊಂಡು ಬಿಸಿ ನೀರನ್ನ ತಗೊಂಡು ಅದಕ್ಕೆ ಒಂದೇ ಒಂಚೂರು ಅರಿಶಿನ, ಈ ರೀತಿ ಒಂದೇ ಒಂಚೂರು ಅರಿಶಿಣನ ಹಾಕಿಬಿಟ್ಟು ಸ್ವಲ್ಪ ಅದರದ್ದು ಬಿಸಿ ನೀರಿನ ಉಗ ತಗೋ ತಗೊಳ್ಬೇಕು. ನೋಡಿ ಹೇಗೆ ಅಂತ. ನಾವು ನೆಗಡಿ ಎಲ್ಲ ಆದಾಗ ತಗೋತೀವಲ್ಲ ಆ ರೀತಿ. ನೋಡಿ ಫ್ರೆಂಡ್ಸ್, ನಾನಿವಾಗ ಮುಖ ತೊಳ್ಕೊಂಡು ಬಂದೆ. ನೀವು ನೋಡ್ತಾ ಇರ್ಬೋದು, ಒಂಥರ ಫೀಲ್ ನಿಮ್ಗೆ ಗೊತ್ತಾಗುತ್ತೆ ಮುಖ ಎಲ್ಲ ನೋಡಿ. ಈ ಮುಖ ಶೈನಿ ಶೈನಿ ಆಗುತ್ತೆ. ಆಮೇಲೆ ಆಯ್ಲಿನೆಸ್ ಸ್ಕಿನ್ ಅಂತೂ ಟೋಟಲಿ ಬರೋದಿಲ್ಲ. ಆಯ್ಲಿನೆಸ್ ಆಯಿಲ್ ಎಲ್ಲ ನೀಟಾಗಿ ಹೋಗುತ್ತೆ. ಆಮೇಲೆ ಮುಖ ಲೈಟ್ ವೇಟ್ ಆಗುತ್ತೆ. ಆ ಫ್ರೆಶ್ನೆಸ್ಸು ಲೈಟ್ ವೇಟ್ ನಿಮ್ಗೆ ಫೀಲ್ ಆಗುತ್ತೆ. ಯಾಕಂದರೆ ಇದು ಪಾರ್ಲರ್ ಪಾರ್ಲರ್ಗೆ ಹೋದರೆ ಪಾರ್ಲರಲ್ಲಿ ಮಾಡ್ತಾರಲ್ಲ, ಸ್ಟೀಮ್ ಕೊಡ್ತಾರಲ್ಲ, ಏನಾದರೂ ಒಂದು ಫೇಸ್ ಪ್ಯಾಕ್ ಅಪ್ಲೈ ಮಾಡಿ ಅದಾದಮೇಲೆ ಅದು ಒಣಗ್ಲಿಕ್ಕೆ ಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಸ್ಟೀಮ್ ಕೊಡ್ತಾರೆ ನೋಡಿ. ಅದಕ್ಕೆ ಸುಮ್ಮನೆ ಪಾರ್ಲರ್ಗೆ ಹೋಗಿ ದುಡ್ಡೆಲ್ಲ ಖರ್ಚು ಮಾಡೋದಕ್ಕಿಂತ ಮನೇಲಿ ಈ ರೀತಿ ಈಸಿಯಾಗಿ ಮುಖಕ್ಕೆ ಆವಾಗವಾಗ ಅಟ್ಲೀಸ್ಟ್ ಹದಿನೈದು ದಿನಕ್ಕೊಂದು ಸಲ ಆದ್ರೂ ಮುಖಕ್ಕೆ ಸ್ಟೀಮ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಲೈಕ್ ಮಾಡಿ, ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡಿ, ಫ್ಯಾಮಿಲಿ ಮೆಂಬರ್ಗೂ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಪ್ಲೇ ಫ್ರೆಂಡ್ಸ್, ಪ್ಲೀಸ್. ಓಕೆನಾ? Bye, see you the next vlog.